ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಏತ ನೀರಾವರಿ ಯೋಜನೆಗಳೆಲ್ಲ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಕಾಂಗ್ರೆಸ್ ಪಕ್ಷ ಅಧಿಕಾರ ಅವಧಿಯಲ್ಲೇ ಯೋಜನೆಗಳಿಗೆ ಅನುದಾನದ ಹಂಚಿಕೆ. ಶೀಘ್ರ ಕಬ್ಬಳ್ಳಿ ಮತ್ತು ದಿಡಗ ಭಾಗದ ಕೆರೆಗಳಿಗೆ ನೀರು ಹರಿಸಲು ಸರ್ಕಾರ ಕ್ರಮ ಎಂದ ಸಂಸದ ಶ್ರೇಯಸ್ ಪಟೇಲ್. ನುಗ್ಗೇಹಳ್ಳಿ ಹಿರೇಕೆರೆಗೆ ಬಾಗಿನ ಅರ್ಪಿಸಿ ಹೇಳಿಕೆ. ಇಂದಿನ ಕಾಲಘಟ್ಟಕ್ಕೆ ಪ್ರತಿ ವಿದ್ಯಾರ್ಥಿಗೂ ಕಂಪ್ಯೂಟರ್ ಜ್ಞಾನ ಅತ್ಯಗತ್ಯ. ಇದನ್ನ ಮನಗಂಡು ವಿಶ್ವರಾಜ್ ಫೌಂಡೇಶನ್ ರವರಿಂದ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಗೆ ಕಂಪ್ಯೂಟರ್ನ ಕೌಶಲ್ಯಾಭಿವೃದ್ಧಿ ಕೇಂದ್ರ ಮತ್ತು ಸ್ಪೋಕನ್ ಇಂಗ್ಲಿಷ್ ತರಬೇತಿ ಕೇಂದ್ರ ನೀಡಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಮತ್ತು ಮಹಿಳಾ ವಿಚಾರಗೋಷ್ಠಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ರಾಜ್ಯ ಮಹಿಳೆಯರ ಸಬಲೀಕರಣ, ಆರ್ಥಿಕ ಅಭಿವೃದ್ಧಿ ಎಂದ ಕಾರ್ಯಕ್ರಮ ಉದ್ಘಾಟಿಸಿದ ಕೇಶವ ದೇವಾಂಗಾರವರು. ವಾರ್ತೆಗಳ ವಿವರ. ತಾಲೂಕಿನ ದಿಡ್ಗ ಹಾಗೂ ಕಬ್ಬಳ್ಳಿ ಭಾಗದ ಕೆರೆಗಳನ್ನು ತುಂಬಿಸುವ ಸಲುವಾಗಿ ಸದ್ಯದಲ್ಲೇ ಏತ ನೀರಾವರಿ ಯೋಜನೆಗೆ ಜಲಸಂಪನ್ಮೂಲ ಸಚಿವರಾದ ರಾಜ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಶೀಘ್ರದಲ್ಲೇ ಮಂಜೂರಾತಿ ನೀಡಲಿದ್ದಾರೆ ಎಂದು ಸಂಸದರಾದ ಶ್ರೇಯಸ್ ಪಟೇಲ್ ತಿಳಿಸಿದ್ದಾರೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಎಪಿಎಂಸಿ ಆವರಣದಲ್ಲಿ ವಿರೂಪಾಕ್ಷಪುರ ಗ್ರಾಮದ ಕೆರೆಗೆ ಬಾಗಿನ ಅರ್ಪಣೆ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕದ ಗುದ್ದಲಿ ಪೂಜೆ ಹಾಗೂ ನುಗ್ಗೇಹಳ್ಳಿ ಹಿರೇಕೆರೆಗೆ ಗಂಗಾ ಪೂಜೆ ಅಂಗವಾಗಿ ನಡೆದ ಬಹಿರಂಗ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನೀರಾವರಿ ಯೋಜನೆಗಳಿಗೆ ಈ ಹಿಂದೆ ಹಾಗೂ ಪ್ರಸ್ತುತವಾಗಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಂಜೂರಾತಿ ನೀಡಿ ಅನುದಾನ ನೀಡಲಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಕೊಟ್ಟ ಮಾತಿನಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸುವ ಕೆಲಸ ಮಾಡುತ್ತಿದೆ ಎಂದರು. ಮುಂಬರುವ ದಿನಗಳಲ್ಲಿ ಜಿಲ್ಲಾ ವ್ಯಾಪ್ತಿಯ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸುವ ಮೂಲಕ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡುವುದರ ಜೊತೆಗೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ತಿಳಿಸಿ, ತಮ್ಮ ಸಂಸದರ ಮೊದಲ ಅನುದಾನದಲ್ಲಿ ಹೋಬಳಿಯ ವಿರೂಪಾಕ್ಷಪುರ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರು ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಹೋಬಳಿ ಕೇಂದ್ರದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ಭರವಸೆ ನೀಡಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಇ ಗೋಪಾಲಸ್ವಾಮಿ ಮಾತನಾಡಿ, ಹೋಬಳಿಯ ವಿರೂಪಾಕ್ಷಪುರ ಕೆರೆ ತುಂಬಿಸಲು ತಾವು ವೈಯಕ್ತಿಕವಾಗಿ ಹೆಚ್ಚಿನ ಸಹಕಾರವನ್ನು ನೀಡಿ ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆ ಮೂಲಕ ಪೈಪ್ಲೈನ್ ಅಳವಡಿಸಿ ಕೆರೆಗೆ ನೀರು ಹರಿಸಿ ತುಂಬಿಸಲಾಗುತ್ತಿದೆ.
ತಾವು ಕಳೆದ ಜಿಲ್ಲಾ ಪಂಚಾಯಿತಿ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಗ್ರಾಮದ ಜನರಿಗೆ ಕೊಟ್ಟ ಮಾತಿನಂತೆ ಕೆರೆ ತುಂಬಿಸಲು ಹೆಚ್ಚಿನ ಸಹಕಾರವನ್ನು ನೀಡಿದ್ದೇನೆ. ಜಿಲ್ಲೆಯ ಸಂಸದರು ತಾಲೂಕಿನ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ತಮ್ಮ ಮೊದಲ ಅವಧಿಯಲ್ಲಿ ಸುಮಾರು 50 ಲಕ್ಷ ರುಗಳ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ಕೊಡುವ ನಿರೀಕ್ಷೆ ಇದೆ. ಕ್ಷೇತ್ರದ ಶಾಸಕರು ಕಾಂಗ್ರೆಸ್ ಸರ್ಕಾರದ ನೀರಾವರಿ ಯೋಜನೆಗಳನ್ನು ತಾವೇ ಮಂಜೂರು ಮಾಡಿಸಿ ತಂದಿದ್ದೇನೆ ಎನ್ನುವ ಮೂಲಕ ಸುಳ್ಳು ಹೇಳಿಕೊಂಡು ರಾಜಕಾರಣ ಮಾಡುತ್ತಿದ್ದಾರೆ. ತೋಟಿ ಹಾಗೂ ಕಲ್ಲೆ ಸೋಮನಹಳ್ಳಿ ಏತ ನೀರಾವರಿ ಯೋಜನೆಗಳು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಂಜೂರಾಗಿರುವ ಯೋಜನೆಗಳಾಗಿವೆ ಎಂದರು. ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡರವರು ಮಾತನಾಡಿ, ನುಗ್ಗೇಹಳ್ಳಿ ಏತ ನೀರಾವರಿ ಯೋಜನೆ ಅನುಷ್ಠಾನಕ್ಕೆ ಹಲವರ ಪರಿಶ್ರಮವಿದೆ. ಕೇವಲ ಒಬ್ಬ ವ್ಯಕ್ತಿಯಿಂದ ಆದ ಯೋಜನೆಯಲ್ಲ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಟೀಕಿಸುವವರ ವಿರುದ್ಧ ಪಕ್ಷದವರು ಯೋಜನೆಯಿಂದ ಎಷ್ಟು ಹೆಣ್ಣು ಮಕ್ಕಳು ಪ್ರಯೋಜನ ಪಡೆದು ಆರ್ಥಿಕ ಸ್ವಾವಲಂಬಿಗಳಾಗಿದ್ದಾರೆ ಎಂದು ಮಾಹಿತಿ ಪಡೆದು ಮಾತನಾಡಲಿ. ಜಿಲ್ಲೆಯ ಜನರು ಜಿಲ್ಲೆಯ ಸಂಸದರ ಮೇಲೆ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಲಿ ಎಂದರು. ಕಾರ್ಯಕ್ರಮದ ಸಲುವಾಗಿ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರಕ್ಕೆ ಆಗಮಿಸಿದ ಸಂಸದರಾದ ಶ್ರೇಯಸ್ ಪಟೇಲ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಇ ಗೋಪಾಲಸ್ವಾಮಿ ಅವರಿಗೆ ಜೆಸಿಬಿ ಯಂತ್ರದ ಮೂಲಕ ಪುಷ್ಪಾರ್ಚನೆ ಮಾಡಿ ಕೊಬ್ಬರಿ ಹಾರ ಹಾಕುವ ಮೂಲಕ ಅದ್ದೂರಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಜತ್ತಿನಹಳ್ಳಿ ರಾಮಚಂದ್ರು, ಯುವ ಕಾಂಗ್ರೆಸ್ ಮುಖಂಡ ಜೆಕೆ ಮಂಜುನಾಥ್, ಯುವರಾಜ್, ಎಂಎ ರಂಗಸ್ವಾಮಿ, ವೀರಶೈವ ಸಮಾಜದ ಅಧ್ಯಕ್ಷ ಸಂತೇಶಿವರ Rajanna, Gopal, Thimmegowda, NS Lakshman, VN Dhananjay, Kiran, Gaudaki Manju, ND Gautam, gas Raju, Ramya Lokesh, Pradeep, Sunagu, Murthy, Manjunath, Bananakere Ashok, NS Prakash, Bandekere Mahesh ಸೇರಿದಂತೆ ಇತರರು ಹಾಜರಿದ್ದರು.
ನೆಚ್ಚಿನ ಮೊದಲನೇದಾಗಿ ನಮ್ಮ ಗೃಹಲಕ್ಷ್ಮಿಯರಿಗೆ ಹೇಳ್ಬೇಕು, ತಾಯಂದಿರಿಗೆ, ನಮ್ಮ ನೆಚ್ಚಿನ ಯುವಕ ಮಿತ್ರರಿಗೆ, ನಮ್ಮ ಹಿರಿಯರಿಗೆ ಎಲ್ರಿಗೂ ನಮಸ್ಕಾರಗಳು. ಮಾಧ್ಯಮ ಮಿತ್ರರಿಗೂ ಸಹ ನಮಸ್ಕಾರಗಳು. ಇವತ್ತೊಂದು ಐತಿಹಾಸಿಕ ದಿನ ನನ್ನ ಒಂದು ಜೀವನ ಪುಟದಲ್ಲಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಗೋಪಾಲಣ್ಣ ಅವ್ರು ಹೇಳಂಗೆ ಈಗ ಅನುದಾನ ಬಂದು ಒಂದು ತಿಂಗಳಾಯ್ತು. ಅನುದಾನದಲ್ಲಿ ಮೊದಲನೇ ಗುದ್ಲಿ ಪೂಜೆ ಅದು ವಿರೂಪಾಕ್ಷಿಪುರ, ಅದು ನನ್ನ ಸೌಭಾಗ್ಯ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಮೊದಲು ಈ ಭಾಗ ನಮ್ಮ ಶ್ರವಣಬೆಳಗೊಳ ಕ್ಷೇತ್ರದಿಂದ ನುಗ್ಗೇಳಿಂದಾನೇ ಶುರುವಾಗಿರೋದು ನನ್ನ ಸೌಭಾಗ್ಯ. ನಿಮ್ಮೆಲ್ಲರ ಒಂದು ಪ್ರೀತಿ, ನಂಬಿಕೆ, ವಿಶ್ವಾಸದಿಂದ ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮ ಕ್ಷೇತ್ರದ ನಾಯಕರ ಮೇಲೆ ಇಟ್ಟು ನನಗೆ ಮತವನ್ನ ನೀಡಿದಿರಿ. ಖಂಡಿತವಾಗಿಯೂ ಅದನ್ನ ಪ್ರಾಮಾಣಿಕವಾಗಿ ಉಳಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೀನಿ. ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನಮ್ಮ ಪುಟ್ಟೇಗೌಡರು ಆಗಿರ್ಬೋದು, ಗೋಪಾಲಣ್ಣ ಅವರ, ರಾಮಚಂದ್ರಣ್ಣ ಅವ್ರ ಜೊತೆ ಸರಿದೂಗಿಸ್ಕೊಂಡು ಹೋಗುವಂತ ಕೆಲಸವನ್ನ ನಾನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನನ್ನ ಒಂದು ಆಸೆ, ನನ್ನ ವೈಯಕ್ತಿಕ ಆಸೆ, ಮತ್ತೆ ಅದು ಪಕ್ಷದ ಆಸೆ ಸರ್ವೇ ಸಾಮಾನ್ಯ. ಅದು ನನ್ನ ವೈಯಕ್ತಿಕ ಆಸೆ. ಶ್ರವಣಬೆಳಗೊಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ನಿಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ. ನಿಮ್ ಜೊತೆ ಹಗಲಿರುಳು ದುಡಿಯಕ್ಕೆ ನಾನು ಬದ್ಧನಾಗಿರ್ತೀನಿ. ನೀವು ಮಧ್ಯರಾತ್ರಿ ಕರೀಲಿ, ಬೆಳಿಗ್ಗೆ ಕರೀಲಿ, ನಿಮ್ಮ ಸೇವೆಗೆ ಸಿದ್ಧ ಇರ್ತೀನಿ. ನಿಮ್ಮನ್ನು ಕೈ ಮುಗಿದು ಕೇಳ್ತೀನಿ, ಒಂದು ಬಾರಿ ಅವಕಾಶ ಕಾಂಗ್ರೆಸ್ ಪಕ್ಷ ಕೊಟ್ಟು ನೋಡಿ, ಖಂಡಿತವಾಗಿಯೂ ಒಂದು ಬದಲಾವಣೆ ಮಾಡಿ ಅಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಈ ನೀರಾವರಿಗಳ ಬಗ್ಗೆ ನಾನು ಮಾತಾಡ್ಲೇಬೇಕು. ಯಾಕಂತ ಹೇಳಿದ್ರೆ ದಿಡ್ಗ ಏತ ನೀರಾವರಿ ಸುಮಾರು ವರ್ಷದಿಂದ.
ವ್ಯಾಮೋಹ ಅಂದ್ರೆ ಅವ್ರ ನುಗ್ಗೇಹಳ್ಳಿ ಹೋಬಳಿಂದಲೇ ಅವ್ರ ರಾಜಕೀಯ ಸ್ಟಾರ್ಟ್ ಆಗಿದ್ದು. ಅವ್ರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದು ಎಂ ಸಿ ರಾಜಣ್ಣ ಮೇಲೆ ಗೆದ್ದಾಗಲೇ ಅವ್ರಿಗೆ ಇದೇ ಹೋಬಳಿ.
ಬೇರೆ ಬೇರೆ ಏನು ಅಭಿವೃದ್ಧಿ ಕೆಲಸಗಳಿವೆ, ಪ್ರತಿಯೊಂದು ಕೆಲಸಕ್ಕೂ ಕೂಡ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ. ಇವತ್ತೆಲ್ಲ ರಸ್ತೆಗಳೆಲ್ಲ ಬಂದಂತ ಸಂದರ್ಭದಲ್ಲಿ ಕುಣಿದಾಡಿದ್ರು. ಇವತ್ತೆಲ್ಲ ಏನು ಮಾಡಕ್ ಆಗ್ತಾ ಇಲ್ಲ, ಅವ್ರ ಕೈಲಿ ಮನೆ ಸೇರ್ಕೊಂಡಿದ್ದಾರೆ, ಅದು ತಡಿಯಕ್ ಆಗ್ತಿಲ್ಲ. ಒಂದೊಂದು ರೋಡಿಗೆ ಮೂರ್ ಮೂರು ಸರಿ ಪೂಜೆ, ನಾಲ್ಕು ನಾಲ್ಕು ಸರಿ ಪೂಜೆ ಮಾಡಿದ್ದಾಯ್ತು. ಇವತ್ತು ಜನಕ್ಕೆ ಸುಳ್ಳು ಹೇಳಕ್ ಆಗ್ತಿಲ್ಲ. ಹಂಗಾಗಿ ಪರ್ಸೆಂಟೇಜ್ ಆಗಿದೆ 60%, 70%, ಇನ್ನು 18 ಇದೆ, ಇನ್ನು 10 ಇದೆ, ಇನ್ನು 6 ಇದೆ ಅಂತ. ಹಾಗಾಗಿ ದಯಮಾಡಿ ನೀವೆಲ್ಲ ಕಾಂಗ್ರೆಸ್ ಸರ್ಕಾರ ಕೂತಿರ್ತಕ್ಕಂಥ ತಾಯಂದಿರೆಲ್ಲರೂ ಕೂಡ 2000 ಕೊಡ್ತಕ್ಕಂಥದ್ದು ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ. ದಯಮಾಡಿ ನೀವೆಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿರ್ಬೇಕು, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ಪ್ರಾರ್ಥನೆ ಮಾಡಿ ನಾನಾದ್ರೂ ಕೂಡ ಸಮಯ
ಆವತ್ತು ವಿರೂಪಾಕ್ಷಪುರನೂ ನೀರಿಗೆ ಸೇರ್ಕೊಂಡಿತ್ತು. ಆ ಗ್ರಾಮಕ್ಕೊಂದು ನೀರು ಬಿಡ್ಸಕ್ಕಾಗ್ಲಿಲ್ಲ. ಯಾರೋ ನಾಯಕರು ನಾನು ಆಧುನಿಕ ಭಗೀರಥ ಅಂತಾರೆ, ಅವ್ರ ಕೈಲಿ ಆಗಿಲ್ಲ. ನಾನು ನನ್ನ ಸ್ವಂತ 10 ಲಕ್ಷ ಹಣ ಕೊಟ್ಬಿಟ್ಟು ಇವತ್ತು ನೀರಾವರಿ ಯೋಜನೆ ಮಾಡಿದ್ದೀನಿ. ಅದು ನಿಮ್ಗೊಂದು ಇತಿಹಾಸ, ನಾನು ಹೇಳ್ಕೋಬಾರ್ದು. ಆದ್ರೂ ನೀರಾವರಿ ಇಲಾಖೆಯಲ್ಲಿ ಅವತ್ತು ಪುಟ್ಟೇಗೌಡರು, ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾದಂಥ ರಂಗಸ್ವಾಮಿ ಅವರು, ಅವರೆಲ್ಲರೂ ಕೂಡ ಈ ಭಾಗದ ಊನಹಳ್ಳಿ ನಮ್ಮ ಮಲ್ಲೇಗೌಡರು, ಪುರುಷಮಣ್ಣ, ಶಂಕರಣ್ಣ, ನಮ್ಮ ಜಂಬೂರು JC Kumar ಅವರು, ಅವ್ರಿಗೆಲ್ಲ ಬೇರೆ ಸಮಯದಲ್ಲಿ ಬಂದು ಸನ್ಮಾನ ಮಾಡ್ತೀವಿ. 11 ಗಂಟೆಗೆ ಹೇಳ್ಬಿಟ್ಟಿದ್ದು, 4 ಗಂಟೆ ಅವ್ರು ಯಾರೂ ಕಾದಿಲ್ಲ. ಅವ್ರನ್ನೆಲ್ಲ ಅವ್ರ ಮನ್ಮನೆಗೆ ಹೋಗಿ ನಮ್ಮ ಮುಖಂಡರೆಲ್ಲ ಸನ್ಮಾನ ಮಾಡೋಣ. ಯಾಕೆಂದ್ರೆ ಇವತ್ತೇನಾದ್ರೂ ಈ ತಾಲೂಕಿನಲ್ಲಿ ನೀರಾವರಿ ಸ್ಟಾರ್ಟ್ ಆಗಿದೆ ಅಂದ್ರೆ ಇವತ್ತು ನಾವೆಲ್ಲ ಕೂಡ ಸಿದ್ದರಾಮಯ್ಯನವ್ರನ್ನ, DK Shivakumar ಅವ್ರನ್ನ ನೆನ್ಕೋಬೇಕು. ಮಾನ್ಯ ಸಿದ್ದರಾಮಯ್ಯನವರು 2013ರಲ್ಲಿ ಇವತ್ತೇನ್ ನಾನು ಸೊತ್ತು ಓಡ್ತಾ ಚನ್ನಪಟ್ಟಣ ತಾಲೂಕಲ್ಲಿ ಓಡಾಡ್ತಾ ಇದ್ದೀನಿ, ಅವತ್ತು ಪುಟ್ಟೇಗೌಡರು ಸೋತ್ರು ಮನೇಲಿ ಮಲ್ಕೊಳ್ಳಿಲ್ಲ. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜವಾಗಿರ್ತಕ್ಕಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಪುಟ್ಟ
ಆಗಿದ್ದಾವೆ. ಇವತ್ತು ಕೂಡ ತಾಲೂಕಲ್ಲಿ ಇವತ್ತು ವಿರೂಪಾಕ್ಷಪುರಕ್ಕೆ ಗೋಪಾಲ ಸ್ವಾಮಿ ಅವರು 10 ಲಕ್ಷ ಕೊಡೋದ್ರ ಮೂಲಕ ಒಳ್ಳೆ ಕೆಲಸ ಆಗಿದೆ. ಇಂಥ ಒಳ್ಳೆ ಕೆಲಸ ಜಾಸ್ತಿ ಜಾಸ್ತಿ ಆಗ್ಲಿ, ಜನಕ್ಕೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ದನ್ನ ನಾನು ಹೇಳ್ತಾ, ಇವತ್ತು ಶಾಸಕರು ಬಾಲಕೃಷ್ಣ ವಿಚಾರನೇ ಹೇಳೋದೇನ್ ಬೇಕಿಲ್ಲ. ಈಗ ಹೇಳ್ತಾ ಇದ್ರು ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ. ಅವರು ರಾಜಕಾರಣ ಹುಟ್ಟಿದ್ದೇ ಸುಳ್ಳಿನಿಂದ, ರಾಜಕಾರಣ ಹುಟ್ಟಾಣಿಕೆನೇ ಸುಳ್ಳದು. ಶುಗರ್ ಫ್ಯಾಕ್ಟರಿನಲ್ಲಿ ಸೋತಂತ ಚುನಾವಣೆನ ಗೆದ್ದೆ ಅಂತ ಪ್ರಚಾರ ಮಾಡಿಕೊಂಡು ರಾಜಕಾರಣಕ್ಕೆ ಬಂದಂತ ಪುರುಷೋತ್ತಮನಿಗೆ ಇವತ್ತಿನವರೆಗೂ ಅವಕಾಶ ಸಿಗ್ತಾ ಇದೆ. ಒಂದು ಏನೋ ಒಂದು ಅವಕಾಶ ಯಾಕೆ ಸಿಗ್ತೈತೆ, ಏನಾಗ್ತೈತೆ ನಮಗೂ.
ಇನ್ನು ನಮ್ಮ ಕೈಲಿ ಹೆಚ್ಚು ನಿರೀಕ್ಷೆ ಮಾಡಬೇಡಿ. ನಾವೆಲ್ಲ ಮೈಕ್ ಇಟ್ಕೊಂಡು ಮಾತಾಡೋ ಶಕ್ತಿನೂ ಇಲ್ಲ ನಮ್ಗೆ. ಅಲ್ಲಿ ಇಲ್ಲಿ ಕಷ್ಟ ಸುಖ ಕರೀತಾರೆ, ಹೋಗೋ ಶಕ್ತಿನೂ ಇಲ್ಲ.
ದಯಮಾಡಿ ನೀವೇನಾದರೂ ನಮ್ಮನ್ನು ಬಯಸಿ ಬರದೇ ಇದ್ರೆ, ಸಿಕ್ಕದೇ ಇದ್ರೆ ಬೈಕೋಬೇಡಿ. ನಮ್ಮ ವಯಸ್ಸು ಎಲ್ಲೋ ಹಿಂದಕ್ಕೆ ಅಳೀತಾ ಇದೆ. ದಯಮಾಡಿ ಇಷ್ಟನ್ನ ಹೇಳಿ ಈ ನುಗ್ಗೇಹಳ್ಳಿ ಜನಕ್ಕೆ ನಮಗೆ ಇರ್ತಕ್ಕಂಥ ಸಂಬಂಧ ಜನ್ಮ ಜನ್ಮಾಂತರದ ಸಂಬಂಧ. ಜಬ್ಬಾರ್ ಅಂತ ಒಬ್ಬರು ಸಾಬ್ರಿದ್ರು, ಊರು ಶ್ರೀಮಂತರಲ್ಲ ಅವರು, ಬಡವ. ಅವನಿಗೆ ಎರಡು ಜೊತೆ ಬಟ್ಟೆ, ಎರಡು ಜೊತೆ ಜುಬ್ಬ ಇಟ್ಕೊಂಡು ಬರ್ತಾ ಇರೋನು. ಬಡವ, ಯಾವ ಶಕ್ತಿ ಇರಲ್ಲ. ನಮಗೋಸ್ಕರ ಇಡೀ ಊರಿನ ಬಡವ್ರನ್ನೆಲ್ಲ ಕಟ್ಟಿ ಹೋರಾಟ ಮಾಡು. ದಯಮಾಡಿ ಇಷ್ಟನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗೋಪಾಲ ಸ್ವಾಮಿ, ನಮ್ಮ ರಂಗಸ್ವಾಮಿ, ನುಗ್ಗೇಹಳ್ಳಿಯ ಎಲ್ಲ ಮುಖಂಡರು ಸಹಕರಿಸಿದ್ದಾರೆ. ಶ್ರೇಯಸ್ ಕೂಡ ಏನೇ ಕೆಲಸ ಇದ್ರು ಈ ನೆಲವೇ ಇಂಥ ಗಟ್ಟಿ ನೆಲ. ನಾನು ಇದೇ ದೇವೇಗೌಡರಿಗೆ ದೇಶ.
ಇಂದಿನ ಸ್ಪರ್ಧಾ ಯುಗದಲ್ಲಿ ಪ್ರತಿ ಹಂತದಲ್ಲಿಯೂ ಕಂಪ್ಯೂಟರ್ ಜ್ಞಾನದ ಅವಶ್ಯಕತೆ ಇದ್ದು, ಇದನ್ನ ಮನಗಂಡು ವಿಶ್ವರಾಜ್ ಫೌಂಡೇಶನ್ ಅವರು ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಸ್ಥಾಪನೆಯೊಂದಿಗೆ ಉಚಿತ ಕಂಪ್ಯೂಟರ್ ತರಬೇತಿ, ಸ್ಪೋಕನ್ ಇಂಗ್ಲಿಷ್ ತರಬೇತಿಗಳನ್ನು ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ವಿಶ್ವರಾಜ್ ಫೌಂಡೇಶನ್ ರವರು ಅಭಿನಯಿಸಿರುವ ಕೌಶಲ್ಯಾಭಿವೃದ್ಧಿ ಕೇಂದ್ರದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ವಿಶ್ವರಾಜ್ ಫೌಂಡೇಶನ್ ರವರು ತಾಲೂಕಿನಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಗುತ್ತಿಗೆ ನಿರ್ವಹಿಸುತ್ತಿದ್ದಾರೆ. ಇವರು ತಮ್ಮ ಸಿಎಸ್ಆರ್ ಅನುದಾನದಲ್ಲಿ ಇಲ್ಲಿನ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳ ಅನುಕೂಲಕ್ಕಾಗಿ ಕೌಶಲ್ಯಾಭಿವೃದ್ಧಿ ಕೇಂದ್ರವನ್ನು ತೆರೆದು ಉಚಿತ ಶಿಕ್ಷಣ ಮತ್ತು ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸ್ ಕಲಿಸಲು ಮುಂದಾಗಿದ್ದಾರೆ. ಇದರ ಸದ್ಬಳಕೆಗೆ ಎಲ್ಲ ವಿದ್ಯಾರ್ಥಿಗಳು ಮುಂದಾಗಬೇಕೆಂದರು. ವಿದ್ಯಾರ್ಥಿಗಳು ಸಣ್ಣ ಸಣ್ಣ ಇಂಗ್ಲಿಷ್ ಕಥೆಗಳನ್ನು ಮತ್ತು ನಿತ್ಯ ಇಂಗ್ಲಿಷ್ ಪತ್ರಿಕೆಗಳನ್ನು ಓದುವುದನ್ನು ರೂಢಿಸಿಕೊಳ್ಳಬೇಕು. ಇದರಿಂದ ಇಂಗ್ಲಿಷನ್ನು ನಿರ್ಗಳವಾಗಿ ಮಾತನಾಡಲು ಅನುಕೂಲ. ಕನ್ನಡದ ಜೊತೆಗೆ ಇಂಗ್ಲಿಷ್ ಅತ್ಯವಶ್ಯಕವಾಗಿದೆ. ನೌಕರಿ ಪಡೆಯಲು ಕೌಶಲ್ಯಾಧಾರಿತ ಶಿಕ್ಷಣ ಮುಖ್ಯ. ಕೇಂದ್ರ ಸರ್ಕಾರ ಕೌಶಲ್ಯಾಧಾರಿತ ಶಿಕ್ಷಣಕ್ಕೆ ಒತ್ತು ನೀಡುವಂತೆ ರಾಜ್ಯ ಸರ್ಕಾರವು ಪ್ರತಿ ತಾಲೂಕು ಕೇಂದ್ರಗಳಲ್ಲಿಯೂ ಕೌಶಲ್ಯಾಧಾರಿತ ಶಿಕ್ಷಣಕ್ಕೆ ಮುಂದಾಗಬೇಕೆಂದು ಒತ್ತಾಯ ಮಾಡಿದರು. ತಾಲೂಕಿನ 440 ಹಳ್ಳಿಗಳಿಗೆ ನದಿಯಿಂದ ಒದಗಿಸಲಾಗುತ್ತಿರುವ ಶುದ್ಧ ಕುಡಿಯುವ ನೀರಿನ ಕಾಮಗಾರಿ 50% ಮುಗಿದಿದ್ದು, ಮುಂದಿನ ಜನವರಿ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಇದಕ್ಕಾಗಿ ಜಲಜೀವನ್ ಮಿಷನ್ ಅಡಿ 400 ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡಲಾಗಿದೆ. ಯೋಜನೆಯಡಿ 300 ಕೋಟಿ ಬಿಲ್ ಬಾಕಿ ಇದ್ದು, ಸದ್ಯವೀಗ 40 ಕೋಟಿ ನೀಡಲಾಗಿದೆ. ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಶೀಘ್ರ ಬಿಡುಗಡೆ ಮಾಡಿ ಕಾಮಗಾರಿ ಚುರುಕುಗೊಳಿಸಲು ನೆರವಾಗಬೇಕೆಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ ಮಾತನಾಡಿ, ಕೆಲ ಸರ್ಕಾರಿ ಶಾಲೆಗಳಲ್ಲಿ ಕಂಪ್ಯೂಟರ್ಗಳಿದ್ದರೂ ಬೋಧಿಸುವ ಶಿಕ್ಷಕರಿಲ್ಲ. ಸರ್ಕಾರಿ ಪ್ರೌಢಶಾಲೆಗೆ ಕಂಪ್ಯೂಟರ್ ಒದಗಿಸುವ ವಿಶ್ವರಾಜ್ ಫೌಂಡೇಶನ್ ರವರು ಅವರ ಕಡೆಯಿಂದಲೇ ಶಿಕ್ಷಕರನ್ನ ನೇಮಿಸಿರುವುದು ಪ್ರಾರಂಭವಾಗಿರುವ ಕೌಶಲ್ಯಾಧಾರಿತ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲಿದೆ ಎಂದರು.
ಪಂಚಾಯತ್ ರಾಜ್ ಮತ್ತು ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಸಹಾಯಕ ಎಂಜಿನಿಯರ್ ವೆಂಕಟೇಶ್ ಮಾತನಾಡಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣರವರು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಲಾಗಿರುವ ಸ್ವೆಟರ್ಗಳನ್ನು ಈ ವೇಳೆ ವಿತರಣೆ ಮಾಡಲಾಯಿತು. ಸಮಾರಂಭದಲ್ಲಿ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ನಳಿನಿ, ವಿಶ್ವರಾಜ್ ಫೌಂಡೇಶನ್ ಅಧಿಕಾರಿಗಳಾದ ಪ್ರವೀಣ್ ಕುಮಾರ್, ತಿಪ್ಪೇಸ್ವಾಮಿ, ಇಶಾನ್ ರಾವ್, ಅಣ್ಣೇಗೌಡ, ಮುಖ್ಯ ಶಿಕ್ಷಕ ರಮೇಶ್ ಸೇರಿ ಇತರರು ಇದ್ದರು.
ಕಂಪ್ಯೂಟರ್ ಜ್ಞಾನ ತುಂಬ ಅತ್ಯವಶ್ಯಕವಾಗಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸಹಕಾರ ಆಗ್ತಾ ಇದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಸ್ಪೋಕನ್ ಇಂಗ್ಲೀಷ್ ಒಂದು ತರಬೇತಿನೂ ಕೂಡ ಇಲ್ಲಿ ಫ್ಯಾಕಲ್ಟಿಗಳ ಮೂಲಕ ಈ ಒಂದು ನಮ್ಮ ವಿಶ್ವರಾಜ್ ಫೌಂಡೇಶನ್ ಅವರು ಇವತ್ತು ನೀಡ್ತಾ ಇರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ. ಈ ಸಂದರ್ಭ ನಾನು ನೆಚ್ಚಿನ ವಿದ್ಯಾರ್ಥಿನಿಯರಿಗೆ ಕೂಡ ಹೇಳ್ತಕ್ಕಂಥದ್ದಿಷ್ಟೇ, ತಾವುಗಳು ಸ್ಮಾಲ್ ಸ್ಮಾಲ್ ಸ್ಟೋರಿ ಬುಕ್ಗಳನ್ನು ಓದುವಂಥದಕ್ಕೆ ಅವಕಾಶಗಳನ್ನು ಮಾಡಿಕೊಂಡ್ರೆ ಗ್ರಾಮೆಟಿಕಲಿ ಇವರೆಲ್ಲ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಸ್ಟೋರಿ ಬುಕ್ಕನ್ನ ಓದೋದ್ರಿಂದ ಇಂಗ್ಲೀಷ್ನ ನೀವು ನಿರರ್ಗಳವಾಗಿ ಮಾತಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರ ಸದುಪಯೋಗನ ಪಡ್ಕೋಬೇಕು. ಇದ್ರ ಜೊತೆಗೆ ಒಂದು ಇಂಗ್ಲೀಷ್ ಪೇಪರ್ ಓದುವ ಹವ್ಯಾಸವನ್ನು ಕೂಡ ಬೆಳೆಸ್ಕೊಳ್ಳಿ. ಇಂಗ್ಲೀಷ್ ನ್ಯೂಸ್ಗಳು ಬರುವಂಥ ಸಂದರ್ಭದಲ್ಲಿ ಕನ್ನಡ ಬಹುಮುಖ್ಯವಾದಂಥ ಮಾತೃಭಾಷೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಜೊತೆಗೆ ಅಲ್ಲಿ ಅದನ್ನು ಒಂದು ನೀವು ಇದ್ರ ಜೊತೆಗೆ ನೀವು ಅಲ್ಲಿ ಅಭ್ಯಾಸ ಮಾಡಿದರೆ ನೀವು ನಿರರ್ಗಳವಾಗಿ ಮಾತಾಡುವಂಥ ಅವಕಾಶ ಆಗ್ತದೆ. ಏಕೆಂದರೆ ಇವತ್ತು ಕನ್ನಡ ಭಾಷೆಯ ಜೊತೆಗೆ ನಮಗೆ ಈ ಬೆಂಗಳೂರು ಇನ್ನಿತರ ನಗರಗಳಲ್ಲಿ ಉದ್ಯೋಗ ಅವಕಾಶಗಳನ್ನು ಬಯಸಿ ಹೋದಾಗ ನಿಮ್ಗೆ ಇಂಗ್ಲೀಷ್ ಬರುತ್ತಾ, ಸ್ಪೋಕನ್ ಇಂಗ್ಲೀಷ್ ಬರುತ್ತಾ ಅಂತ ಕೇಳ್ತಾರೆ. ಈ ಹಂತದಲ್ಲಿ ಇವತ್ತು CSR ಫಂಡ್ನಲ್ಲಿ ವಿಶ್ವರಾಜ್ ನಮ್ಮ ಕನ್ಸ್ಟ್ರಕ್ಷನ್ ಹೋಟೆಲ್ಸ್ ಏನಿದೆ ಇದು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಟೀಮ್ಗೆ, ಆ ಟೀಮ್ ಹೆಡ್ಗೆ ಮತ್ತು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ.
ವಿಶೇಷವಾಗಿ ನಾವು ಸರ್ಕಾರ ಯೂನಿಫಾರ್ಮ್ ಜೊತೆ ಒಂದು ಪ್ರೈವೇಟ್ ಯೂನಿಫಾರ್ಮ್ ಹೊಲ್ಸ್ಕೊತಾರೆ, ಅದಕ್ಕೂ ಕೂಡ ವರ್ಷ ವರ್ಷ ಸಹಕಾರ ಮಾಡುತ್ತಾ ಶ್ರೀಮತಿ ಕುಸುಮಾ ಬಾಲಕೃಷ್ಣ ಮೇಡಮ್ ರವರು ನಮ್ಗೆ ಈ ವರ್ಷ 8ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಉಚಿತವಾಗಿ ಸ್ವೆಟರ್ನ ಕೊಡಿಸುವುದರ ಮೂಲಕ ಇದು ಮಾಡ್ತಾರೆ. ಅವರಿಗೆ ನಮ್ಮ ಶಾಲೆಯ ವತಿಯಿಂದ, ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ.
ನೋಡಿದ್ರೆ ಹಿಂದೆ ಎಲ್ಲ ನಮ್ಮ ಶಾಲೆಗಳಲ್ಲೂ ಇರ್ತಾ ಇತ್ತು ಹೊಲಿಗೆ ಮತ್ತು ತೋಟಗಾರಿಕೆ, ಬೇರೆ ಬೇರೆ ಒಂದು ಉದ್ದೇಶದಿಂದ ನಮ್ಮಲ್ಲಿ ಕ್ರಾಫ್ಟ್ ಅಂತ ಹೇಳಿ ಒಂದು ಸಬ್ಜೆಕ್ಟ್ ಇರ್ತಾ ಇತ್ತು. ಈಗಲೂ ಇದೆ, ಆದರೆ ಎಲ್ಲ ಶಾಲೆಗಳಲ್ಲೂ ಇಲ್ಲ ಅದು. ಹಾಗೆ ಕಂಪ್ಯೂಟರ್ಗೆ ತರಬೇತಿಯನ್ನು ಮೊದಲು ನಮ್ಮ ಸರ್ಕಾರದಂಥ ನಮ್ಮ ಡಯಟ್ ವತಿಯಿಂದ ನಮಗೆ ಕಂಪ್ಯೂಟರನ್ನು ನೀಡಿದಂಥ ಸಂದರ್ಭದಲ್ಲಿ ಒಬ್ಬರನ್ನ ಇನ್ಸ್ಟ್ರಕ್ಟ್ ಆಗಿ ಒಬ್ಬರು ಟೀಚರನ್ನು ಕೊಡ್ತಾಯಿದ್ರು. ಆದರೆ ಈಗ ಆ ಸೌಲಭ್ಯ ಇಲ್ಲ. ಕಂಪ್ಯೂಟರ್ ಇದೆ, ಆದರೆ ಟೀಚರ್ಗಳಿಗೆ ಬೇರೆ ಒಂದು ಬೋಧನೆಯನ್ನು ಮಾಡೋದ್ರಲ್ಲೇ ಅವ್ರಿಗೆ ಟೈಮ್ ಸಾಲ್ತಾ ಇಲ್ಲ. ಆದರೆ ಇದಕ್ಕೆ ಅಂತಲೇ ಒಬ್ಬರು ಟೀಚರ್ ಇದ್ದಾಗ ನೀವು ಉತ್ತಮವಾದಂಥ ಕಂಪ್ಯೂಟರ್ ತರಬೇತಿಯನ್ನು ಪಡ್ಕೋಬೋದು. ಆ ಒಂದು ಅವಕಾಶವನ್ನು ಈ ಸಂಸ್ಥೆಯವ್ರು ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಸಂತೋಷಕರವಾದಂಥ ವಿಚಾರ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರು, ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಯಾವ ಕೆಲಸನೂ ಸಹ ಆಗ್ತಾ ಇಲ್ಲ. ಅವಿಲ್ಲ ಅಂದರೆ ಏನೂ ನಡೆಯಲ್ಲ. ಹಾಗಾಗಿ ಅದರ ಒಂದು ನಿಮಗೆ ಪ್ರೌಢಿಮೆ ಅತ್ಯಗತ್ಯವಾಗಿ ಬೇಕು. ಹಾಗೆ ಇನ್ನೊಂದು.
ಮಹಿಳೆಯರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಅಭಿವೃದ್ಧಿ ಹೊಂದಿದಾಗ ಮಾತ್ರ ಮಹಿಳೆಯರು ಸಮಾಜದ ಮುಖ್ಯ ವಾಹಿನಿಗೆ ಬರಲು ಸಾಧ್ಯವೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ ತಿಳಿಸಿದರು. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಸೋಮವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶ್ರವಣಬೆಳಗೊಳ ಇವರ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ಚನ್ನರಾಯಪಟ್ಟಣ ಇವರ ಸಂಯುಕ್ತಾಶ್ರಯದಲ್ಲಿ ಬಾಲ್ಯ ವಿವಾಹ ತಡೆ ಹಾಗೂ ಪೋಕ್ಸೋ ಕಾಯ್ದೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಜನರಿಗೆ ಅಪಾರವಾದ ಗೌರವವಿದೆ. ಗ್ರಾಮೀಣ ಭಾಗದ ಜನರಿಗೆ ಬೆಳಕಾದ ಈ ಸಂಸ್ಥೆ ಜನಪರ ಯೋಜನೆಗಳಿಂದ ಯೋಜನೆಯ ಸದಸ್ಯರು ಸ್ವಾವಲಂಬಿಗಳಾಗಿ ಬದುಕುವಂತಾಗಿದೆ. ಯೋಜನೆಯು ಸಾರ್ವಜನಿಕರ ಅಭಿವೃದ್ಧಿ ಜೊತೆಗೆ ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚಿನ ಒತ್ತು ನೀಡಿದೆ. ಸಮಾಜ ಮತ್ತು ಕುಟುಂಬ ಸುಧಾರಣೆಯಲ್ಲಿ ಮಹಿಳೆಯರ ಪಾತ್ರ ಮಹತ್ವದ್ದಾಗಿದೆ. ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಮೂಡಿಸಿದಾಗ ಮಾತ್ರ ಸಮಗ್ರ ಅಭಿವೃದ್ಧಿ ಸಾಧ್ಯ. ಈ ನಿಟ್ಟಿನಲ್ಲಿ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರಮ ಮಹತ್ವದ್ದಾಗಿದ್ದು, ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಬೆನ್ನೆಲುಬಾಗಿ ನಿಂತಿದೆ. ಕಳೆದ 40 ವರ್ಷಗಳಿಂದ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ವಿಸ್ತರಣೆಗಾಗಿ 6.5 ಲಕ್ಷ ರುಗಳ ಸ್ವಸಹಾಯ ಸಂಘಗಳ ಮೂಲಕ 60 ಲಕ್ಷಕ್ಕೂ ಹೆಚ್ಚಿನ ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಂಡು ಕುಟುಂಬದ ಆರ್ಥಿಕತೆಗೆ ಹೆಗಲೊಡ್ಡಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ನೇತೃತ್ವದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕಿನಲ್ಲಿ ಕಾರ್ಯಾರಂಭಿಸಿ ಅತ್ಯಂತ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ ಸ್ವಸಹಾಯ ಸಂಘಗಳ ಮೂಲಕ ಹಲವಾರು ಮಂದಿ ಉತ್ತಮ ಬದುಕನ್ನು ಕಟ್ಟಿಕೊಂಡು ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ಸದಸ್ಯರಿಗೆ ಆರ್ಥಿಕ ಸಹಕಾರ ನೀಡುವುದರ ಜೊತೆಗೆ ವ್ಯವಹಾರದ ಶಿಸ್ತು, ಸಂಸಾರ ನಿರ್ವಹಣೆ ಹಾಗೂ ಸಂಸ್ಕಾರಯುತ ಜೀವನ ಮೌಲ್ಯಗಳನ್ನು ಕಲಿಸಿಕೊಡುತ್ತಿರುವ ಸಂಸ್ಥೆಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ಸಮಾಜದ ದುರ್ಬಲ ವರ್ಗದವರಿಗೆ ಆಶಾಕಿರಣವಾಗಿದೆ ಎಂದು ತಿಳಿಸಿದರು. ವಿಚಾರಗೋಷ್ಠಿಗೆ ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಸ್ ಅರ್ಚನಾ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಗ್ರಾಮೀಣ ಭಾಗದ ಮಹಿಳೆಯರ ಆರ್ಥಿಕ, ಶೈಕ್ಷಣಿಕ, ಕೃಷಿ, ಆರೋಗ್ಯ, ಸಾಮಾಜಿಕ ಸಬಲೀಕರಣದ ಜೊತೆಯಲ್ಲಿ ಧಾರ್ಮಿಕ ತಳಹದಿಯಲ್ಲಿಯೂ ಕರ್ತವ್ಯ ನಿರ್ವಹಿಸುತ್ತಿರುವ ದೇಶದ ಏಕೈಕ ಸಾಮಾಜಿಕ ಸೇವಾ ಸಂಸ್ಥೆಯಾಗಿದೆ. ಗ್ರಾಮೀಣ ಮಹಿಳೆಯರು ಆರ್ಥಿಕ ಸದೃಢತೆ ಹೊಂದಿದರೆ ಸ್ವಾವಲಂಬನೆಗೆ ದಾರಿಯಾಗುತ್ತದೆ. ಅದಕ್ಕೆ ಮೂಲ ಮಾರ್ಗ ನಾನಾ ತರಬೇತಿಗಳನ್ನು ಪಡೆದು ಆ ಮೂಲಕ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ಆತ್ಮಸ್ಥೈರ್ಯದೊಂದಿಗೆ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಸದೃಢರಾದರೆ ಸಮಾಜದಲ್ಲಿ ಸುಖಿ ಜೀವನ ನಡೆಸಬಹುದೆಂದು ತಿಳಿಸಿದರು. ವಿಶೇಷ ಉಪನ್ಯಾಸ ನೀಡಲು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ದಮ್ಮನಿಂಗಲ ಸರ್ಕಾರಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕಿ ಗಾಯತ್ರಿ ನಾಗರಾಜ್ ಸಂಸ್ಕೃತಿ ಹಾಗೂ ಸಂಸ್ಕಾರದ ಬಗ್ಗೆ ಸವಿವರವಾಗಿ ಉಪನ್ಯಾಸ ನೀಡಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶ್ರವಣಬೆಳಗೊಳದ ಕ್ಷೇತ್ರ ಯೋಜನಾಧಿಕಾರಿ ಸದಾಶಿವ್ ಕುಲಾಲ್, ಮೇಲ್ವಿಚಾರಕರಾದ ಸಂದೇಶ್ ಗೌಡ, ಪರಮೇಶ್, ರಮೇಶ್, ಸುಜಿತ್, ಸುಶೀಲಾ, ಆಂತರಿಕ ಲೆಕ್ಕಪರಿಶೋಧಕರಾದ ಕವಿತಾ, ಕೃಷಿ ಮೇಲ್ವಿಚಾರಕರಾದ ಮಹದೇವ್ ಪ್ರಸಾದ್, ಸ್ವಾತಿ, ಶಿವಲೀಲಾ ಸೇರಿದಂತೆ ಸ್ವಸಹಾಯ ಸಂಘಗಳ ಸದಸ್ಯರು ಭಾಗವಹಿಸಿದ್ದರು.
ಕುಸುಮ ಬಾಲಕೃಷ್ಣ ಮೇಡಮ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಜೊತೆಯಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ನಿರ್ದೇಶಕರ ಶ್ರೀಯುತ ಕೇಶವ ದೇವಾಂಗ ಸರ್ ಇವರಿದ್ದಾರೆ. ಜೊತೆಯಲ್ಲಿ ನಮ್ಮ ಜ್ಞಾನ ವಿಕಾಸ ಸದಸ್ಯರಿಗೆ ಮಾಹಿತಿ ನೀಡಲಿಕ್ಕೆ ನಮ್ಮಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀಮತಿ ಗಾಯತ್ರಿ ನಾಗರಾಜ್ ಇವರು ದಮ್ಮಂಗಿಲ ಶಾಲೆಯ ಮುಖ್ಯೋಪಾಧ್ಯಾಯರು, ಪಿಟಿಯ ಒಂದು ಉಪಾಧ್ಯಾಯರಾಗಿದ್ದಾರೆ. ಜೊತೆಯಲ್ಲಿ ನಮ್ಮ ಅರ್ಚನಾ ಮೇಡಮ್ ಇವತ್ತು CDPO ಆಫೀಸಿನಿಂದ ಅಸಿಸ್ಟೆಂಟ್ CDPO ಆದಂತಹ ಅರ್ಚನಾ ಮೇಡಮ್ ಅವರು ಬಂದಿದ್ದಾರೆ. ನಮಗೆಲ್ರಿಗೂ ನಮಗೆ ಇವತ್ತು ಒಂದು ಮಧ್ಯಾಹ್ನ 2 ಗಂಟೆಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಮಗೆಲ್ರಿಗೂ ಸಾಕಷ್ಟು ಮಾಹಿತಿಯ ಒಂದು ಅಗರವನ್ನೇ ನಮಗೆ ಇವತ್ತು ನೀಡಲಿಕ್ಕೆ ನಮ್ಮ ವೇದಿಕೆಯಲ್ಲಿ ನಮ್ಮ ಅತಿಥಿಗಳು ಆಗಮಿಸಿದ್ದಾರೆ. ಆ ದೃಷ್ಟಿಯಿಂದ ಈ ಒಂದು ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ತಾವೆಲ್ಲ ಅತ್ಯುತ್ತಮವಾಗಿ ಭಾಗವಹಿಸಿ ಪೂಜ್ಯರ ಹಾಗೂ ಅಮ್ಮನವರ ಆಶಯದಂತೆ ಮಹಿಳೆಯರು ಸ್ವಾವಲಂಬನೆ ಬದುಕು ಜೊತೆಯಲ್ಲಿ ವ್ಯಾವಹಾರಿಕ ಜ್ಞಾನವನ್ನು, ಆರ್ಥಿಕ ಶಿಸ್ತು ಇತ್ಯಾದಿ ಬೆಳವಣಿಗೆಯನ್ನು ಅವರು ಮಾಡ್ಕೋಬೇಕು ದೃಷ್ಟಿಯಿಂದ ಹಮ್ಮಿಕೊಂಡಂತಹ ಒಂದು.
ಮಾತೃಶ್ರೀ ಹೇಮಾವತಿ ಅಮ್ಮನವರು ಈ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನ 1991ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದರು. ಒಂದು ತಾಲೂಕಲ್ಲಿ ಪ್ರಾರಂಭವಾದಂಥ ಈ ಒಂದು ನಮ್ಮ ಜ್ಞಾನ ವಿಕಾಸ ಕಾರ್ಯಕ್ರಮ ಇವತ್ತು ಕರ್ನಾಟಕ ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲೂ ಜ್ಞಾನ ವಿಕಾಸ ಕಾರ್ಯಕ್ರಮ ನಡೆಸ್ತಾ ಇದೆ. ಜ್ಞಾನ ವಿಕಾಸ ಕಾರ್ಯಕ್ರಮ ಅಂದ್ರೆ ಏನು? ಇವತ್ತು ಮಹಿಳೆಯರು ಎಷ್ಟೋ ಮಂದಿ ಹಿಂದಿನ ಕಾಲದಲ್ಲಿ ಶಿಕ್ಷಿತರಾಗಿರಲಿಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಬೇಕಾದಂಥ ಅವಕಾಶಗಳಿರಲಿಲ್ಲ. ಅಂತಹ ಶಿಕ್ಷಣದಿಂದ ವಂಚಿತರಾದಂಥ ಮಹಿಳೆಯನ್ನ ಸಮಾಜದ ಮುಖ್ಯವಾಹಿನಿಗೆ ತಂದು ಅವರಿಗೆ ಒಂದು ವ್ಯಕ್ತಿತ್ವವನ್ನು ರೂಪಿಸುವ ಮುಖಾಂತರ ಅವರಿಗೆ ಆ ಕೀಳರಿಮೆಯನ್ನು ಹೋಗಲಾಡಿಸಿ ಅರಿವು ಮೂಡಿಸುವ, ಜಾಗೃತಿ ಮೂಡಿಸುವಂತ ಕೆಲಸ ನಿರಂತರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇವತ್ತು ನಡೀತಾ ಇದೆ. ಇವತ್ತು ಮಹಿಳೆಯರಿಗೆ ಬೇಕಾದಂಥ ಅವಕಾಶಗಳು ಇವತ್ತು ಕಡಿಮೆ ಇದೆ. ಅವರಲ್ಲಿರುವಂತಹ ಸುಪ್ತ ಪ್ರತಿಭೆಗಳಿರ್ಬೋದು, ನಾವು ಬೇರೆ ಬೇರೆ ಅವಕಾಶಗಳಿರ್ಬೋದು. ಆ ಅವಕಾಶವನ್ನ ಇವತ್ತು ತೋರ್ಪಡಿಸಲಿಕ್ಕೋಸ್ಕರ ಸೂಕ್ತ ವೇದಿಕೆಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಮಾಡಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ಅವರಲ್ಲಿರುವಂತಹ ಇವತ್ತು ಕಲೆಗಳಿರ್ಬೋದು, ಸಾಹಿತ್ಯಗಳಿರ್ಬೋದು, ಬೇರೆ ಬೇರೆ ಪ್ರತಿಭೆಗಳಿರ್ಬೋದು, ಆ ಪ್ರತಿಭೆಗಳನ್ನ ಹೊರಹೊಮ್ಮಿಸ್ಲಿಕ್ಕೆ ಇವತ್ತು ಅವಕಾಶವನ್ನ.
ವೈಮನಸ್ಸಿದ್ದರೂ ಸಹ ಕಡೆಗೆ ಒಂದು ಕಾರ್ಯವನ್ನು ಅಭಿವೃದ್ಧಿಗೊಳಿಸುವಂತಹ ಫಲ ಇದೆಯಲ್ಲ, ಅದೇ ಸಂಸ್ಕೃತಿ. ಅಂದ್ರೆ ಒಂದು ಕಲ್ಲು, ಕಲ್ಲು ಪ್ರಕೃತಿ, ಅದು ಯಾರು ಮಾಡಿದ್ದಲ್ಲ. ಯಾರು ಮಾಡಿದ್ದ? ಎಚ್ಚರ ಇದ್ದೀರಾ? ಎಲ್ಲ ಒಂದ್ಸರಿ ಕೈ ಮೈ ಮಾಡಿ ನೋಡಿ, ಕೆಲವೇ ಕೈಗಳು ಮಾತ್ರ ಮೇಲೆ ಬರ್ತಾರೆ.
ಕಲ್ಲು ಪ್ರಕೃತಿ, ಅದೇ ಕಲ್ಲನ್ನ ಸಂಸ್ಕರಿಸಿ ಸಂಸ್ಕಾರ ಕೊಟ್ಟು ಒಂದು ಮೂರ್ತಿಯನ್ನ ಮಾಡಿದಾಗ ಅದು ಸಂಸ್ಕೃತಿ. ಆ ಮೂರ್ತಿ ಒಂದು ದೇವಾಲಯದಲ್ಲಿ ಪೂಜೆಗೆ ಯೋಗ್ಯವಾಗಿ ಹಲವಾರು ಜನರ ಆಕರ್ಷಣೀಯವಾಗಿ ಇರುವಂತಹ ಬಿಂಬವೇ ಸಂಸ್ಕೃತಿ. ಅದೇ ಕಲ್ಲು ಅಲ್ಲಿ ಸಂಸ್ಕಾರದ ಜ್ಞಾನ ಇಲ್ಲದಿದ್ದಾಗ
ಆ 10-20 ರೂಪಾಯಿ ತಮ್ಮ ಒಂದು ಅಡಿಗೆ ಮನೆಯ ಒಂದು ಸಕ್ಕರೆ ಅಥವಾ ಚಾ ಪುಡಿ ಒಂದು ಡಬ್ಬಿಯಲ್ಲಿ ಒಂದು ಹಣ ಸಂಗ್ರಹಣೆ ಮಾಡ್ತಾ ಇದ್ರು. ನಾವು ಎಲ್ಲರೂ ಇವತ್ತು ಪ್ರತಿಯೊಬ್ಬರು ಮಹಿಳೆಯರು ಬಂದಿದ್ದೀರಾ, ನಿಮ್ಮ ದೇಹ ಮಾತ್ರ ಇಲ್ಲಿದೆ, ಮನಸ್ಥಿತಿ ಎಲ್ಲ ಮನೆಯಲ್ಲಿದೆ. ಮನೆಯಲ್ಲಿ ಅತ್ತೆಗೆ ಅಡಿಗೆ ಮಾಡಿ ಬಂದಿದ್ದೀನಿ, ಉಂಡಿದ್ದೀರೋ ಬಂದಿದ್ದೀರೋ ಇಲ್ಲೋ, ಗಂಡಗೆ ಅಡಿಗೆ ಮಾಡಿದ್ದೀರೋ ಇಲ್ಲೋ, ಗಂಡ ಊಟ ಮಾಡಿದಾನೋ ಇಲ್ಲೋ, ಮಕ್ಕಳು ಊಟ ಮಾಡಿದಾರೇನೋ, ಹೌದು ತಾನೇ? ಎಲ್ಲರ ಮನಸ್ಥಿತಿ ಅದೇ ತರ ಇದೆಯಲ್ಲ. ಇವತ್ತು ನೀವು ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನಿಮ್ಮದೇ ಆದ ಒಂದು ನಿರ್ಣಯ ಇಲ್ಲ. ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವ ಇರ್ಬೋದು, ನಿಮ್ಮ ಯಜಮಾನರಿಗೆ ನಾನು ಇಂಥ ಕಾರ್ಯಕ್ರಮ ಇದೆ, ನಾನು ಹೋಗಿ ಬರಲ್ಲ ಅಂತ ಒಂದು ವಿಚಾರವನ್ನು ಹೇಳಿ ಎಲ್ಲರೂ ಬಂದಿರ್ತೀರಾ, ಹೌದು ತಾನೇ? ಈ ಒಂದು ನಮ್ಮ ಒಂದು ಪುರುಷ ಪ್ರಧಾನ ಒಂದು ದೇಶದಲ್ಲಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಏತ ನೀರಾವರಿ ಯೋಜನೆಗಳೆಲ್ಲ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಕಾಂಗ್ರೆಸ್ ಪಕ್ಷ ಅಧಿಕಾರ ಅವಧಿಯಲ್ಲೇ ಯೋಜನೆಗಳಿಗೆ ಅನುದಾನದ ಹಂಚಿಕೆ. ಶೀಘ್ರ ಕಬ್ಬಳ್ಳಿ ಮತ್ತು ದಿಡಗ ಭಾಗದ ಕೆರೆಗಳಿಗೆ ನೀರು ಹರಿಸಲು ಸರ್ಕಾರ ಕ್ರಮ ಎಂದ ಸಂಸದ ಶ್ರೇಯಸ್ ಪಟೇಲ್. ನುಗ್ಗೇಹಳ್ಳಿ ಹಿರೇಕೆರೆಗೆ ಬಾಗಿನ ಅರ್ಪಿಸಿ ಹೇಳಿಕೆ. ಇಂದಿನ ಕಾಲಘಟ್ಟಕ್ಕೆ ಪ್ರತಿ ವಿದ್ಯಾರ್ಥಿಗೂ ಕಂಪ್ಯೂಟರ್ ಜ್ಞಾನ ಅತ್ಯಗತ್ಯ. ಇದನ್ನ ಮನಗಂಡು ವಿಶ್ವರಾಜ್ ಫೌಂಡೇಶನ್ ರವರಿಂದ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಗೆ ಕಂಪ್ಯೂಟರ್ನ ಕೌಶಲ್ಯಾಭಿವೃದ್ಧಿ ಕೇಂದ್ರ ಮತ್ತು ಸ್ಪೋಕನ್ ಇಂಗ್ಲಿಷ್ ತರಬೇತಿ ಕೇಂದ್ರ ನೀಡಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಮತ್ತು ಮಹಿಳಾ ವಿಚಾರಗೋಷ್ಠಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ರಾಜ್ಯ ಮಹಿಳೆಯರ ಸಬಲೀಕರಣ, ಆರ್ಥಿಕ ಅಭಿವೃದ್ಧಿ ಎಂದ ಕಾರ್ಯಕ್ರಮ ಉದ್ಘಾಟಿಸಿದ ಕೇಶವ ದೇವಾಂಗಾರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.